Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ನಾವ ನಾರ್ಮಲಿ ಪೂರಿ ಬಾಜಿ ಅಂತೂ ಎಲ್ಲರೂ ಮನೇಲಿ ಮಾಡ್ಕೋತೇವಿ. ಆದ್ರೆ ಇವತ್ ನಾನು ಒಂದ್ ಡಿಫ್ರೆಂಟ್ ಆಗಿರುವ ಪೂರಿ ಮಾಡೋದ್ ತೋರ್ಸಾದೇನಿ. ಇದನ್ನ ನಾವ ಸ್ಟೋರ್ ಮಾಡಿ ಬಿ ಇಟ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಮೊದಲ್ ನಾವ ಹಿಟ್ ಕುದಿಸ್ಕೋಬೇಕು. ಹಿಟ್ ಕುದಿಸ್ಕೋಕ ಒಂದ್ ಕಡೆ ಕಾಯಕ್ ಇಟ್ಟಿದ್ದೇನೆ ನಾನು. ಇದ್ರಾಗ ಒಂದ್ ಗ್ಲಾಸ್ ನೀರ್ ಹಾಕೊಳ್ಳೋದನು, ಒಂದ್ ಸ್ವಲ್ಪ ಉಪ್ಪ, ಒಂದ್ ಅರ್ಧ ಚಮಚ ಆಗುವಷ್ಟು ಎಣ್ಣಿ. ಇದೀಗ ಹೆಸರು ಬರ್ಲಿ. ಇದ್ ನೋಡ್ರಿ, ನೀರ ಹೆಸರು ಬಂದೈತಿ. ಈಗ ನಾನು ಒಂದೆರಡ್ ಚಮಚೆ ರವಾ ಹಾಕ್ತಾನೆ ಇದ್ರಾಗ. ಉಪ್ಪಿಟ್ಟು ಮಾಡ್ತೀವಲ್ಲ ನಾವ್, ಅದ್ ಸಣ್ಣ ರವಾ. ಇದ ಕುದಿಲಿ, ಇದು ಚಲೋದಂಗ್ ಕುದಿಬೇಕು. ಈಗ ನೋಡ್ರಿ, ಇದ ಕುದ್ದಿ ಈ ತರ ಗಟ್ಟಿ ಆಗೈತಿ. ಈಗ ಇಲ್ಲಿ ಗೋಧಿ ಹಿಟ್ ಮಿಕ್ಸ್ ಮಾಡ್ಕೋಬೇಕು ನಾವ. ನಾ ಯಾವ ವಾಟ್ಕಲ್ಲ ನೀರ್ ತಗೊಂಡೆಲ್ಲ ಅದ ವಾಟ್ಕಲ್ಲ ಎರಡು ವಾಟ್ಕ ಗೋಧಿ ಹಿಟ್ ಹಾಕೋಬೇಕು ಇಲ್ಲಿ. ನೀವ್ ಯಾತ್ರಲ್ಲ ಬಿ ಮಾಪ್ ಮಾಡ್ಕೋಬಹುದು, ಕಪ್ಪ ವಾಟ್ಕ ಏನ್ ಬಿ ತಗೊಂಡ ಮಾಪ್ ಮಾಡ್ಕೋಬಹುದು. ಈಗ ಇದನ್ನ ಎಲ್ಲಾ ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು. ಈಗೆಲ್ಲಾ ಮಿಕ್ಸ್ ಆಗೈತಿದ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇದನ್ ಮುಚ್ಚಿ ಒಂದ್ ಹತ್ ನಿಮಿಷ ಬಿಡ್ಬೇಕ್ ನಾವ. ಹಿಟ್ಟ ಒಂದ್ ಸ್ವಲ್ಪ ಅದು ಮುಗೊಂಡಂಗ ಆಗ್ತೈತಿ, ಒಂದ್ ಹತ್ ನಿಮಿಷ ಬಿಡ್ಬೇಕು. ಮುಚ್ಚಿಟ್ಟ ಒಂದ್ ಹತ್ ನಿಮಿಷ ಆತು. ಇದನ್ನ ನಾವೀಗ ಹಿಟ್ ನಾದ್ಕೋಬೇಕು. ನಾ ಇದನ್ನ ಬೇರೆ ಒಂದ್ ಪಾತ್ರೆದಾಗ ತಕ್ಕೋತೇನು. ಇದನ್ನ ನೀವೀಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಚಲೋದಂಗ್ ಕಲ್ಸ್ಕೋಬೇಕು. ಒಂದ್ ಸ್ವಲ್ಪ ಹಾಕ್ರಿ ನೀರ. ನಾವು ನಾರ್ಮಲ್ ಪೂರಿ ಅದು ಮಾಡ್ಬೇಕಾದ್ರೆ ಹೆಂಗ್ ಹಿಟ್ಟ ಗಟ್ಟಿಯಾಗಿ ಕಲ್ಸ್ಕೋತೀವಲ್ಲ ಆ ತರಾನ ಕಲ್ಸ್ಕೋಬೇಕು. ಈಗ ಮನ್ಯಾಗ ಮಕ್ಳು ಬರ್ಡೇ ಪಾರ್ಟಿ ಯಾರಾದ್ರೂ ಗೆಸ್ಟ್ ಬರಾರ್ ಇರ್ತಾರೋ ಆ ಟೈಮ್ನ್ಯಾಗ ಒಮ್ಮೆ ಭಾಳ ಅಟ್ಟ ಮಾಡಾಕ್ ಆಗೋದಿಲ್ಲ. ಈ ತರ ಮಾಡಿ ಇಟ್ಕೊಂಡ್ವಿ ಅಂದ್ರ ನಾವ ಆ ಟೈಮ್ನ್ಯಾಗ ಫ್ರೈ ಅಟ್ ಮಾಡ್ಬೋದು. ಈಗ ಇದಕ್ಕೊಂದ್ ಸ್ವಲ್ಪ ಮ್ಯಾಗ ಎಣ್ಣೆ ಹಾಕದ ನಾನು. ಎಣ್ಣೆ ಹಾಕಿ ಒಂದ್ ಸ್ವಲ್ಪ ನಾದ್ಕೋಬೇಕು. ಈ ಪೂರಿ ಮಾಡಿ ಒಂದ್ ಎರಡ್ ತಿಂಗಳ ತನ ಬಿ ಸ್ಟೋರ್ ಮಾಡಿ ಇಟ್ಕೋಬಹುದು ನಾವ. ಈ ತರ ಮೊದಲ ಮಾಡಿ ಇಟ್ಕೊಂಡ್ವಿ ಅಂದ್ರ ಯಾವಾಗ ಬೇಕಾದಾಗ ಫ್ರೈ ಮಾಡ್ಕೋಬಹುದು. ಈಗ ಇದನ್ನ ಹಿಟ್ಟ ನಾದಿದೆ ನಾನು. ಇದನ್ನ ನಾದಿ ಇಡ್ಬೇಕಂತೇನಿಲ್ಲ, ಈಗ ನಾದದ್ ಕಲೆನ ನಾವ ಮಾಡ್ಬೋದು. ನೀವು ಬೇಕಂದ್ರ ಸಣ್ಣ ಸಣ್ಣ ಉಳ್ಳಿ ತಗೊಂಡ್ ಬಿ ಮಾಡ್ಕೋಬಹುದು. ನಾ ಇಲ್ಲೇ ಒಂದ ದೊಡ್ಡದ್ ಮಾಡ್ಕೊಂಡ ಸಣ್ಣ ಸಣ್ಣ ಕಟ್ ಮಾಡ್ಕೊಳದನು. ಇಲ್ಲಿ ನೋಡ್ರಿ, ಈ ತರನ ದೊಡ್ಡದ್ ಒಂದ ಉಳ್ಳಿ ಮಾಡ್ಕೊಂಡೆ ನಾನು. ಇದಕ್ಕ ಒಂದ್ ಸ್ವಲ್ಪ ಒಣಾದ್ ಹಿಟ್ ಹಚ್ಚಿ ಲಟ್ಸ್ಕೋಬೇಕ್ ನಾವ.
ಇದನ್ನ ನೀವು ಭಾಳ ತೆಳ್ಳಗಾಗಿ ಮಾಡ್ಕೋಬಾರ್ದು, ಭಾಳ ದಪ್ಪನೂ ಇರಬಾರ್ದು. ಮೀಡಿಯಂ ನಾವ್ ಈಗ ನಾರ್ಮಲ್ ಪೂರಿ ಅದು ಮಾಡ್ಕೋತೇವಲ್ಲ ಆ ತರಾನ ಲಟ್ಸ್ಕೋಬೇಕು. ಈಗ ನೋಡ್ರಿ, ಲಡ್ಸಿದನ್ ನಾನ ನಾನ ಈ ವಾಟಕ ತಗೊಂಡ ಕಟ್ ಮಾಡ್ಕೋತೇನು. ನೀವು ಬೇಕಂದ್ರ ಸಣ್ಣ ಸಣ್ಣ ಉಳ್ಳಿ ಮಾಡಿ ಬಿ ಮಾಡ್ಕೋಬಹುದು, ಒಂದೊಂದ ಸಣ್ಣನ ಲಡ್ಸ್ಕೋಬಹುದು. ಈ ತರ ಮಾಡೋದ್ರಿಂದ ಎಲ್ಲ ಒಂದ ಸೈಜ್ದು ಆಗ್ತಾವು. ಇಲ್ಲಿ ನೋಡ್ರಿ, ಇವು ಒಂದೊಂದ್ ಸ್ವಲ್ಪ ಈ ತರ ದಪ್ಪ ಇರ್ಬೇಕು. ಇದು ಕಟ್ ಮಾಡಿದ್ ಉಳ್ದಿರ್ತೈತ್ಲ, ಇದನ್ ಮತ್ ನಾವ ಹೊಳ್ಳಿ ಲಡ್ಸ್ಕೋಬಹುದು. ಎಲ್ಲಾನು ಇದೇ ತರ ಲಡ್ಸ್ಕೋತೇನೆ ನಾನು. ಈಗ ನೋಡ್ರಿ, ಇವತ್ನ ಲಡ್ಸ್ಕೊಂಡೆ ನಾನ. ಈಗ ಇವತ್ತನ್ನ ನಾವ ಒಂದ್ ಸ್ವಲ್ಪ ಸ್ಟೀಮ್ ಮಾಡ್ಕೋಬೇಕು. ಸ್ಟೀಮ್ ಮಾಡ್ಕೊಳಕ ನಾ ನೀರ್ ಕುದಿಯಾಕ ಇಟ್ಟಿದ್ದೆನು. ಇಲ್ಲಿ ನಾನ ಇಡ್ಲಿ ಪಾತ್ರೆ ಇಟ್ಟ ನೀರ್ ಹಾಕಿ ಕುದಿಯಾಕ ಇಟ್ಟಿದ್ದೆನು. ನೀರ ಎಸರು ಬಂದಾವು. ಈಗ ನಾವ ಇವತ್ತನ್ನ ಒಂದೊಂದ ತಗೊಂಡ ಹೀಗ ಇಟ್ಕೋಬೇಕು. ಎರಡ ನಿಮಿಷ ಕುದಿಸ್ಕೋಬೇಕು. ಎರಡ್ ನಿಮಿಷಕ್ಕಿಂತ ಹೆಚ್ಚು ಕುದಿಸ್ಕೋಬಾರ್ದು, ಕಡಿಮೆ ಕುದಿಸ್ಕೋಬಾರ್ದು. ಈಗ ನೋಡ್ರಿ, ಎರಡ್ ನಿಮಿಷ ಆಗೈತಿ. ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ಇಲ್ಲಿ ನೋಡ್ಬೋದು ನೀವ, ಇವ ಹಾಫ್ ಬಾಯ್ಲ್ ಆಗಿರ್ತಾವು. ಇವತ್ತನ್ ತಗದ ಪ್ಲೇಟ್ನಾಗ ಇಟ್ಕೋತೇನು. ಈ ತರ ನೀವು ಟೈಮ್ ಇದ್ದಾಗ ಮಾಡಿ ಇಟ್ಕೊಂಡ್ರಿ ಅಂದ್ರ ಮಕ್ಳಿಗೆ ಸ್ಕೂಲಿಗೆ ಮುಂಜಾನೆ ಎದ್ದ ಜಲ್ದಿದಾಗ ಮಾಡಿ ಕೊಡ್ಬಹುದು. ಇಲ್ಲಿ ನೋಡ್ರಿ, ಇವತ್ನ ತಕ್ಕೊಂಡೆ ನಾನು, ಬ್ಯಾರೆದು ಬಿ ಮಾಡ್ಕೋತೇನೆ ಇದೇ ತರ. ಇವ ಕುದಿಸ್ಕೊಂಡ್ ಆರಿದ ಬಳಕ ಈ ತರ ಈ ತರ ಏರ್ ಟೈಟ್ ಡಬ್ಬಿ ಇರ್ತಾವಲ್ಲ, ಈ ಡಬ್ಬಿಯಲ್ಲಿ ಹಾಕಿ ನಾವು ಫ್ರಿಜ್ ಅಲ್ಲಿ ಇಟ್ಕೋಬಹುದು. ಒಂದರಿಂದ ಎರಡು ತಿಂಗಳು ಇಟ್ಕೋಬಹುದು ನಾವ. ಈ ತರ ಜಿಬ್ದು ಬ್ಯಾಗ್ ಬರ್ತಾವಲ್ಲ, ಈ ಬ್ಯಾಗ್ದಾಗ ಬಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬಹುದು ನಾವ. ಈಗ ಇವತ್ತನ್ನ ನಾನು ಫ್ರೈ ಮಾಡಿ ತೋರಿಸ್ತಾನು. ಇಲ್ಲ ನಾನು ಎಣ್ಣೆ ಕಾಯಕ್ ಇಟ್ಟಿದ್ದೇನು, ಎಣ್ಣೆ ಕಾದೈತಿ. ಈಗ ಪೂರಿನ ಇದ್ರಾಗ ಹಾಕ್ತಾನು.
ನೋಡ್ರಿ ಏನ್ ಮಸ್ತಾಗಿ ಉಬ್ಬಿ ಬರಾದೈತಿ. ಈ ಪುರಿ ಎಲ್ಲಾನು ಉಬ್ಬತಾವು. ನಾವ್ ಲಡಿಶ್ ಮಾಡ್ಬೇಕಾದ್ರ ಒಂದ್ ಉಬ್ಬತೈತಿ, ಒಂದ್ ಉಬ್ಬಂಗಿಲ್ಲ, ಆ ತರ ಇರ್ತೈತಿ. ಆದ್ರೆ ಇವ ಎಲ್ಲಾ ಪುರಿ ಚಲೋದಂಗ ಉಬ್ಬಿ ಬರ್ತಾವು ಮತ್ ಜಲ್ದಿನ ಫ್ರೈ ಬಿ ಆಗ್ತಾವು. ಯಾಕಂದ್ರ ನಾವ್ ಸ್ಟೀಮ್ ಮಾಡ್ಕೊಂಡಿರ್ತೇವು, ಅದಕ್ಕಾಗಿ ಜಲ್ದಿನ ಫ್ರೈ ಆಗ್ತಾವು. ನೋಡ್ರಿ ಏನ್ ಮಸ್ತಾಗಿ ಉಬ್ಬಿ ಬರದಾವ್. ಮತ್ ನಾವ ಫ್ರೈ ಮಾಡಿ ಇಟ್ಟ ಬಳಕ ಇವು ಈಗ ಹೆಂಗ್ ಉಬ್ಬಿರ್ತಾವಲ್ಲ ಅದ ತರ ಇರ್ತಾವು. ಒಂದ್ ಸ್ವಲ್ಪ ಟೈಮ್ ಆದ ಬಳಕ ಅವು ಚಪಟ್ ಆಗ್ತಾವತ್ತ ಇಲ್ಲ. ಈಗ ಹೆಂಗ್ ಉಬ್ಬಿದು ಖಾನದಾವಲ್ಲ ಇದ ತರ ಇರ್ತಾವ ಪುರಿ, ಕ್ರಿಸ್ಪಿಯಾಗಿ ಚಲೋ ಇರ್ತಾವು. ಇಲ್ಲಿ ನೋಡ್ರಿ ಪುರಿನ ಫ್ರೈ ಮಾಡ್ಕೊಂಡೆ ನಾನ, ಏನ್ ಮಸ್ತಾಗಿ ಬಂದಾವು. ಅಟ್ಟ ಸಣ್ಣ ಸಣ್ಣ ಎಷ್ಟ್ ಚಂದ ಕಾಣದಾವು. ನೀವು ಬೇಕಂದ್ರ ದೊಡ್ಡನು ಮಾಡ್ಕೋಬಹುದು. ನೋಡ್ರಿ ಮಸ್ತ್ ಪುರಿ ತಿನ್ನಾಕ ರೆಡಿ ಅದಾವು. ಇದನ್ನ ಆಲೂ ಪಲ್ಯ ಜೊತೆ ಬಿ ತಿನ್ಬಹುದು, ವೆಜಿಟೇಬಲ್ ಕುರ್ಮಾ, ಸಾಗ್ ಜೊತೆ ಎಲ್ಲಾತ್ರ ಜೊತೆನು ತಿನ್ನಾಕ ರುಚಿ ಇರ್ತೈತಿ. ನಾ ಮಾಡಿರೋ ಡಿಫ್ರೆಂಟ್ puri recipe ನಿಮಗ್ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.